ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha. ನಾನು ಕ್ರೇಜಿ ಮನಿ ವಿತ್ ಶ್ರೀ ಚಾನಲಿಂದ. ಇವತ್ತು 28 ಡಿಸೆಂಬರು. ಮೊನ್ನೆ ಏನಾಯಿತು, ಇವತ್ತೇನಾಗುತ್ತೆ ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣಂತೆ ಸ್ನೇಹಿತರೆ. ಏನಾಗ್ತಾ ಇದೆ ಮಾರ್ಕೆಟಲ್ಲಿ, ನೀವೇನು ಮಾಡಬೇಕು, ಎಲ್ಲಿ ಪ್ರತಿಯೊಂದನ್ನು ಅರ್ಥ ಮಾಡ್ಕೊಳ್ಳೋಣಂತೆ. ನಿಮಗೆ ಹೇಳ್ತಾನೆ ಇದ್ದೀನಿ, ಮಾರ್ಕೆಟು ತುಂಬಾ ಸ್ಟ್ರೆಂತ್ ತೋರಿಸ್ತಾ ಇದೆ. ಮಾರ್ಕೆಟ್ ಪ್ರಾಬಬ್ಲಿ ಇನ್ನೂ ಹಳೆ ಹೈಸನ್ನು ರೀಚ್ ಮಾಡ್ಬೋದು ಅಂತ. ಅದೇ ರೀತಿ ಆಯಿತು. ಇವಾಗ ಹಳೆ ಹೈಸನ್ನು ಬ್ರೇಕ್ ಮಾಡಿದ್ರೆ ಮಾರ್ಕೆಟ್ ಇನ್ನೂ ಸ್ಟ್ರಾಂಗಾಗಿ ಅಪ್ಸೈಡ್ ಹೋಗೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಅದರ ಪ್ರಕಾರನೇ ಮಾರ್ಕೆಟ್ ಮೂವ್ ಆಗ್ತಾ ಇದೆ. ಅದರ ಪ್ರಕಾರನೇ ನೀವು ಬರೀ ಭಾರತೀಯ ಮಾರ್ಕೆಟ್ ಅಲ್ಲ, ಓವರಾಲ್ ಗ್ಲೋಬಲ್ ಮಾರ್ಕೆಟಲ್ಲೂ ಪಾಸಿಟಿವ್ ಮೂಮೆಂಟಮ್ ಇದೆ. ನೀವು ಯುರೋಪಿಯನ್ ಮಾರ್ಕೆಟ್ ಆಗಲಿ, US market ಆಗಲಿ ನೋಡೋದಾದರೆ, ಶುಕ್ರವಾರ ಮೇನಾಗಿ ಕ್ರಿಸ್ಮಸ್ ಇದ್ದಿದ್ದರಿಂದ ಎಲ್ಲ ಕ್ಲೋಸ್ ಆಗಿತ್ತು. ಅಲ್ಲಿ ಆ ಟೈಮಲ್ಲಿ ಬ್ರೆಕ್ಸಿಟಲ್ಲಿ ಡೀಲ್ ಆಗಿದೆ. ಸೊ ಆ Brexit ಡೀಲ್ ಪಾಸಿಟಿವಿಟಿ ಏನಿದೆ ಅದು ಮಾರ್ಕೆಟ್ ರಿಯಾಕ್ಷನ್ ಕೊಡಬೇಕು. ಆ ಮಾರ್ಕೆಟ್ ರಿಯಾಕ್ಷನ್ ಪ್ರಾಬಬ್ಲಿ ಮಧ್ಯಾಹ್ನದ ಮೇಲೆ ಆ್ಯಕ್ಚುಲಿ ನಮಗೆ ಕಾಣಕ್ಕೆ ಸಿಗುತ್ತೆ. ಇವಾಗ ಸದ್ಯದಲ್ಲಂತೂ <clears throat> ನಾವು ಫ್ಯೂಚರ್ಸ್ ನೋಡೋದಾಗಲಿ, ಯುರೋಪಿಯನ್ ಮಾರ್ಕೆಟ್ ಆಗಲಿ, US market ಆಗಲಿ 0.5% ಮೇಲಿದೆ. ಸೊ ಓವರಾಲ್ ಆಲ್ರೆಡಿ ಆ ಫ್ಯೂಚರ್ಸಲ್ಲಿ ನಾವು ನೋಡ್ಬೋದು. ಅದೇ ನಾವು ಇಂಡಿಯನ್ ಮಾರ್ಕೆಟ್ ಫ್ಯೂಚರ್ಸ್ ನೋಡೋದಾದರೆ ಅದ್ರ ಪ್ರಕಾರ ಆಲ್ಮೋಸ್ಟ್ 100 ಪಾಯಿಂಟ್ಸ್ ಮೇಲೆ ಅಪ್ಸೈಡ್ ತೋರಿಸ್ತಾ ಇದೆ. ಈಗ 100 ಪಾಯಿಂಟ್ಸ್ gap up ಆದರೆ ಅಲ್ಲಿಂದ ನಮಗೆ ಅಪ್ಸೈಡ್ ಜಾಸ್ತಿ ಉಳಿಯೋದಿಲ್ಲ. ಆದ್ದರಿಂದ ಹೊಸದಾಗಿ ಖರೀದಾರಿ ಮಾಡೋದ್ರಲ್ಲಿ ಅರ್ಥ ಕಾಣಿಸ್ತಾ ಇಲ್ಲ. ಹೊಸದಾಗಿ ಖರೀದಾರಿ ಮಾಡೋದ್ರಲ್ಲಿ ರಿಸ್ಕ್ ರಿವಾರ್ಡು ಫೇವರಬಲ್ ಆಗೋದಿಲ್ಲ. ನೀವು ಆಲ್ರೆಡಿ ಸ್ಟಾಕ್ಸು ಅಥವಾ ನಿಮ್ಗೆ ಆಲ್ರೆಡಿ ಪೊಸಿಷನ್ಸ್ ಇದ್ದರೆ ಇದು ಒಳ್ಳೆ ಆಪರ್ಚುನಿಟಿ ಆಗುತ್ತೆ ನಿಮಗೆ ನಿಮ್ಮ ಪೊಸಿಷನಿಂದ ಹೊರಗೆ ಬರೋಕ್ಕೆ. ನಿಮಗೆ ಮತ್ತೊಂದು ಒಳ್ಳೆ ಆಪರ್ಚುನಿಟಿ ಸಿಗ್ಬೋದು ಆವಾಗ ಆ್ಯಕ್ಚುಲಿ ಮತ್ತೆ ಎಂಟ್ರಾಗಿ. ಬಟ್ ಈಗ ಸದ್ಯದಲ್ಲಂತೂ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ನಿಮಗೆ ಎಕ್ಸಿಟ್ ಮಾಡೋದಕ್ಕೋಸ್ಕರ. ಓವರಾಲ್ ಮಾರ್ಕೆಟ್ ಪಾಸಿಟಿವ್ ಮೊಮೆಂಟಮ್ ಇನ್ನೂ ಕಂಟಿನ್ಯೂ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಈ ಹೈಯರ್ ಲೆವೆಲಲ್ಲಿ ಬೈ ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ. ಪ್ರಾಬಬ್ಲಿ ನಾವು ಒಂದು ಚಿಕ್ಕ ರೇಂಜಲ್ಲಿ ಟ್ರೇಡ್ ಮಾಡ್ಬೋದು, ಅಥವಾ ನಾವು ಏನು gap up ಮಾಡಿದ್ದೀವಿ ಅದನ್ನು ಮತ್ತೆ ಕ್ಲೋಸ್ ಮಾಡಿದ ಮೇಲೆ ಮತ್ತೆ ಹೊಸದಾಗಿ ಆ್ಯಕ್ಚುಲಿ ಪಾಸಿಟಿವ್ ಮೊಮೆಂಟಮ್ ಬರ್ಬೋದು. ಆದ್ದರಿಂದ ಇಂಟ್ರಾ ಡೇಯಲ್ಲಿ ಪ್ರಾಬಬ್ಲಿ ನಿಮಗೆ ಶಾರ್ಟಿಂಗ್ ಆಪರ್ಚುನಿಟಿ ಸಿಗ್ಬೋದೇ ಹೊರತು ಬೈಯಿಂಗ್ ಆಪರ್ಚುನಿಟಿ ಸಿಗೋದು ಕಮ್ಮಿ ಆಗುತ್ತೆ. ಆದ್ದರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಟ್ರೇಡ್ ಮಾಡಬೇಕಾಗತ್ತೆ. ಸೊ ಓವರಾಲ್ ಮಾರ್ಕೆಟ್ ತುಂಬಾ ಸ್ಟ್ರಾಂಗ್ ಆಗಿದೆ. ಓವರಾಲ್ ಮಾರ್ಕೆಟ್ ಅಲ್ಲಿ ಸ್ಟ್ರೆಂತ್ ತುಂಬಾ ಕಾಣಿಸ್ತಾ ಇದೆ. ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಮಾರ್ಕೆಟ್ ಓಪನ್ ಆದ ತಕ್ಷಣ ಬೈ ಮಾಡೋಕ್ಕೆ ಹೋಗಬೇಡಿ, ನ್ಯೂಸ್ ಇದೆ ಅಂತ. ಪ್ರಾಬಬ್ಲಿ ಮಾರ್ಕೆಟ್ ಒಂದು ಕನ್ಸಾಲಿಡೇಟ್ ಮಾಡಲಿ, ಸ್ವಲ್ಪ ಲೋವರ್ ಲೆವೆಲ್ಸಿಗೆ ಬರಲಿ, ಅಲ್ಲೇ ಆಪರ್ಚುನಿಟಿ ಸಿಕ್ಕಿದ್ರೆ ಅಲ್ಲಿ ನೋಡೋಣಂತೆ. ಸದ್ಯಕ್ಕಂತೂ ಯಾವುದೇ ಕಾರಣಕ್ಕೂ ಬೈ ಮಾಡೋದ್ರಲ್ಲಿ ಅರ್ಥ ಕಾಣಿಸ್ತಾ ಇಲ್ಲ. ಸ್ನೇಹಿತರೆ, ಇವತ್ತಿಂದ ನಾನೊಂದು ಹೊಸ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಟ್ರೇಡ್ ವಿತ್ ಶ್ರೀ ಅಂತ. ಇದು ಕಾಪಿ ಟ್ರೇಡಿಂಗ್ ಫಾರ್ಮುಲಾ ಅಂತ ಕರಿತಾ ಇದ್ದೀವಿ. ಇದರಲ್ಲಿ ಏನು ಮಾಡ್ತೀವಿ ಅಂದರೆ, ನೀವು ಕಾಪಿ ಮಾಡ್ಬೋದು. ನಾನು ಏನು ಮಾಡ್ತಾ ಇದ್ದೀನಿ ಎಕ್ಸಾಕ್ಟಾಗಿ ನೀವು ಕಾಪಿ ಮಾಡ್ಬೋದು. ಈ ಕಾಪಿ ಮಾಡೋದ್ರಲ್ಲಿ <clears throat> ನೀವು ಎಕ್ಸಾಕ್ಟಾಗಿ ನಾನು ಏನು ಮಾಡ್ತಿದ್ದೀನಿ ಕಾಪಿ ಮಾಡಿದ್ರೆ ನನಗೆ ಪ್ರಾಫಿಟ್ ಆದರೆ ನಿಮಗೂ ಪ್ರಾಫಿಟ್ ಆಗುತ್ತೆ, ನನಗೆ ಲಾಸ್ ಆದರೆ ನಿಮಗೂ ಲಾಸ್ ಆಗುತ್ತೆ. ಇದು ಏನು ಅಂದರೆ, ನಾನು ಬರೀ ಈಕ್ವಿಟಿಲಿ ಅಂದರೆ ಸ್ಟಾಕ್ಸನ್ನು ಬೈ ಮಾಡಿ ಕೂಡ ನೀವು ಸಾಕಷ್ಟು ದುಡ್ಡು ಮಾಡ್ಬೋದು ಅನ್ನೋದನ್ನು ನಿಮಗೆ ತೋರಿಸೋದಕ್ಕೋಸ್ಕರ ಈ ಚಾಲೆಂಜನ್ನು ತೊಗೊತಾ ಇದ್ದೀನಿ. ಲೈವ್ ಆಗಿ ನಾನು ಟ್ರೇಡ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಪೇಯ್ಡ್ ಕೋರ್ಸ್ ಆಗಿರುತ್ತೆ. ಈ ಪೇಯ್ಡ್ ಏನು ಪ್ರೋಗ್ರಾಮ್ ಇದೆ, ಇದರದ್ದು ಫಸ್ಟ್ 3 ಡೇಸಲ್ಲಿ ನಾನು ಟ್ರಯಲ್ ಕೊಡ್ತಾ ಇದ್ದೀನಿ. ಈ ಪರ್ಟಿಕ್ಯುಲರ್ ವೀಕಲ್ಲಿ ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಈ 3 ದಿವಸ ನಾನು ಈ ಟ್ರೇಡನ್ನು ಲೈವ್ ಆಗಿ ಮಾಡ್ತಾ ಇದ್ದೀನಿ, ಲೈವ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಕೂಡ ಸ್ಟ್ರೀಮ್ ಆಗುತ್ತೆ, ಯೂಟ್ಯೂಬಲ್ಲಿ ಕಂಪ್ಲೀಟ್ ಲೈವ್ ಇರುತ್ತೆ. ನೀವು ಈ ಪ್ರೋಗ್ರಾಮನ್ನು ಲೈವ್ ಆಗಿ ಆ್ಯಕ್ಸೆಸ್ ಮಾಡ್ಬೋದು. ದಿನದಲ್ಲಿ 3 ಹೊತ್ತು ನಾನು ಆ್ಯಕ್ಚುಲಿ ಆನ್ಲೈನ್ ಬರ್ತೀನಿ, 9:30ಗೆ, 12:30ಗೆ ಮತ್ತು 3 ಗಂಟೆಗೆ. ಹೆಚ್ಚು ಕಮ್ಮಿ ಆಗ್ಬೋದು ಟೈಮಿಂಗ್ಸು, ಬಟ್ ಓವರಾಲ್ ಈ ಟೈಮಿಂಗಲ್ಲಿ ನಿಮಗೆ ನಾನು ಲೈವ್ ಟ್ರೇಡಿಂಗ್ಗೆ ಬರ್ತಾಯಿದ್ದೀನಿ. ಇಲ್ಲಿ ನಾನು 1 ಲಕ್ಷ ರೂಪಾಯಿ ಇಟ್ಕೊಂಡು ಆ 1 ಲಕ್ಷ ರೂಪಾಯಿನ ಹೆಂಗೆ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ನನ್ನ ಹತ್ರ 1 ಲಕ್ಷ ಇದ್ದರೆ ಆ 1 ಲಕ್ಷನ ನಾನು ಎಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆ 1 ಲಕ್ಷ ಏನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ, ಆ 1 ಲಕ್ಷದಲ್ಲಿ ನಮ್ಮ ಏನು ಪ್ರಾಫಿಟ್ ಬರುತ್ತೆ, ಲಾಸ್ ಆಗುತ್ತೆ, ಅದನ್ನು ನೀವು ಲೈವಾಗಿ ನೋಡ್ಬೋದು. ಇಲ್ಲಿ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣಂತೆ. ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕಾಗಿರೋದು ಸ್ನೇಹಿತರೆ, ನಾವು ನಿಮಗೆ ಏನಾಗುತ್ತೆ ಅನ್ನೋದು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದನ್ನು ಈಗ 9:30ಗೆ ನೀವು ಬಂದಾಗ ನಿಮ್ಗೆ ಅದರ ಬಗ್ಗೆ ಅರ್ಥ ಆಗುತ್ತೆ. ಇದರಲ್ಲಿ ಹೇಗೆ ವರ್ಕ್ ಆಗುತ್ತೆ ಅಂದರೆ, ನಿಮಗೆ ಈ 1 ಲಕ್ಷದಿಂದ 10 ಲಕ್ಷ ಆಗಲಿ, 1 ಕೋಟಿ ಆಗಲಿ ಹೆಂಗಾಗುತ್ತೆ, ಎಷ್ಟು ಟೈಮಲ್ಲಿ ಆಗುತ್ತೆ, ನೀವಾಗೆ ಲೈವಾಗಿ ನೋಡ್ಬೋದು. ಅದರಿಂದ ನಿಮಗೂ ಅದರದ್ದು ಏನು ಅಡ್ವಾಂಟೇಜ್ ಇದೆ, ಹೇಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಆವಾಗ ಆವಾಗ ನಾನು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಯಾರು ನನ್ನ ಆ್ಯಕ್ಚುಲಿ ನನ್ನ ಟೀಮಲ್ಲಿರ್ತಾರೆ ಅವ್ರಿಗೆ ಆ್ಯಕ್ಚುಲಿ ಅದ್ರದ್ದು ಆ್ಯಕ್ಸಸ್ ಸಿಗ್ತಾ ಹೋಗುತ್ತೆ. ನಿಮಗೆ ಈಗ ಫಸ್ಟ್ 3 ಡೇಸಲ್ಲಿ ಫ್ರೀಯಾಗಿ ಆ್ಯಕ್ಸಸ್ ಸಿಗ್ತಾ ಹೋಗುತ್ತೆ. ಈ ಈ ಈ ಪ್ರೋಗ್ರಾಮ್ ಹೋಲ್ ಬೆನಿಫಿಟ್ ಏನಾಗುತ್ತೆ ಅಂದರೆ, ಯಾರು ಆ್ಯಕ್ಚುಲಿ ಇನ್ನು ಹೊಸದಾಗಿದ್ದಾರೆ ಅವರು ಕೂಡ ಅರ್ಥ ಮಾಡ್ಕೋಬೋದು. ಇಂಡಿಪೆಂಡೆಂಟ್ ಆಗಬೇಕು ಅಂತಿದ್ದರೆ ನಮ್ಮದು ಬೇರೆ ಪ್ರೋಗ್ರಾಮ್ಸು ಎಲ್ಲ ಆ್ಯಕ್ಚುಲಿ ನೀವು ಆ್ಯಕ್ಸಸ್ ಸಿಗ್ಬೋದು, ನೀವು ಇನ್ನೂ ಚೆನ್ನಾಗಿ ಆ್ಯಕ್ಚುಲಿ ಕಲಿಬೋದು. ಸ್ನೇಹಿತರೆ, ನೀವು ಗೋಲ್ಡ್ ಸಿಲ್ವರನ್ನು ನೋಡೋದಾದರೆ, ಗೋಲ್ಡ್ ಸಿಲ್ವರಲ್ಲಿ ನಿಮಗೆ ಹೇಳ್ತಾ ಬಂದಂಗೆ ಒಂದು ಸೈಡ್ ವೇಸ್ ರೇಂಜಲ್ಲಿತ್ತು. ಆ side ways range probably higher ಲೆವೆಲಲ್ಲಿ ಬ್ರೇಕ್ಔಟ್ ಆಗೋ ಚಾನ್ಸಸ್ ಕಾಣಿಸ್ತಾ ಇದೆ. ಹೈಯರ್ ಲೆವೆಲಲ್ಲಿ ಬ್ರೇಕ್ಔಟ್ ಆಯಿತು ಅಂದರೆ ಪ್ರಾಬಬ್ಲಿ ನಾವು ಮತ್ತೆ ಆಲ್ ಟೈಮ್ ಹೈಸ್ ಹತ್ತತ್ರ ಹೋಗೋ ಚಾನ್ಸಸ್ ಇರುತ್ತೆ. ಅದು ಆದ ನಂತರ ಏನಾಗುತ್ತೆ ಅನ್ನೋದು ನಾವು ನೋಡಬೇಕಾಗತ್ತೆ. ಸೊ ಓವರ್ ಆಲ್ ಗೋಲ್ಡ್ ಸಿಲ್ವರಲ್ಲಿ ಪಾಸಿಟಿವ್ ಮೂಮೆಂಟಮ್ ಕಾಣಿಸ್ತಾ ಇದೆ. ಕ್ರೂಡ್ ಆಯಿಲಲ್ಲಿ ಪ್ರಾಬಬ್ಲಿ ಸ್ಟಾಕ್ ಮಾರ್ಕೆಟ್ ಅಪ್ ಆಗೋದ್ರಿಂದ ಇಲ್ಲೂ ಕೂಡ ಸ್ವಲ್ಪ ಅಪ್ ಮೂಮೆಂಟ್ ಬರ್ಬೋದು. Brexit ನ್ಯೂಸ್ ಎಲ್ಲ ಇರೋದ್ರಿಂದ ಅದು ಕೂಡ ಅಪ್ ಬರ್ಬೋದು. ಬಟ್ ಹೈಯರ್ ಲೆವೆಲ್ಸಲ್ಲಿ ಮತ್ತೆ ಸೆಲ್ಲಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಕ್ರೂಡ್ ಆಯಿಲಲ್ಲಿ ಹೈಯರ್ ಲೆವೆಲ್ಸಲ್ಲಿ ಜಾಸ್ತಿ ಅಪ್ಸೈಡ್ ಇಲ್ಲ, ಫಂಡಮೆಂಟಲ್ ಸ್ಟ್ರಾಂಗ್ ಇಲ್ಲ. ಬಟ್ ಗೋಲ್ಡ್ ಸಿಲ್ವರಲ್ಲಿ stimulus ಇರೋದ್ರಿಂದ ಪ್ರಾಬಬ್ಲಿ ಇನ್ನೂ ಅಪ್ಸೈಡ್ ಸಿಗ್ಬೋದು. stimulus ಬಂದ್ ಆದಮೇಲೆ ಆ್ಯಕ್ಚುಲಿ ಏನಾಗುತ್ತೆ ಅನ್ನೋದು ನೋಡಬೇಕಾಗತ್ತೆ. stimulus ಬಂದ್ ಆದಮೇಲೆ ಆ್ಯಕ್ಚುಲಿ ಗೋಲ್ಡ್ ಸಿಲ್ವರ್ ಮೇಲೆ ಹೋಗುತ್ತಾ, ಅಲ್ಲಿಂದ ಕೆಳಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಓವರಾಲ್ ಸದ್ಯಕ್ಕಂತೂ ಈ ವರ್ಷ ಗೋಲ್ಡ್ ಸಿಲ್ವರ್ ತುಂಬಾ ಚೆನ್ನಾಗಿ ಮಾಡಿದೆ. ನೆಕ್ಸ್ಟ್ ಇಯರ್ ಕಂಟಿನ್ಯೂ ಆಗುತ್ತಾ ಅಥವಾ ಅಲ್ಲಿಂದ ರೀಟ್ರೇಸ್ ಆಗುತ್ತಾ ಅದನ್ನು ನೋಡಬೇಕಾಗತ್ತೆ. ಅದೇ ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ನಿಮಗೆ ಕೊಡಬೇಕಾಗಿತ್ತು. ಕ್ರಿಪ್ಟೋ ಕರೆನ್ಸಿಯಲ್ಲಿ ಎಸ್ಪೆಷಲಿ ಬಿಟ್ಕಾಯಿನು ಲಾಸ್ಟ್ ಒಂದು ತಿಂಗಳಲ್ಲಿ 12,000ದಿಂದ 27-28 ಸಾವಿರದ ರೇಂಜ್ವರೆಗೂ ಆ್ಯಕ್ಚುಲಿ ಹೋಗಿದೆ. ಅಷ್ಟು ಬಿಗ್ ಅಪ್ ಮೂಮೆಂಟ್ ಇರೋದ್ರಿಂದ ಇನ್ ಕಮಿಂಗ್ ದಿವಸದಲ್ಲಿ ಇನ್ಫ್ಯಾಕ್ಟ್ ಬಿಟ್ಕಾಯಿನ್ಸ್ಗೆ ಸಾಕಷ್ಟು ಆ್ಯಕ್ಚುಲಿ ದುಡ್ಡು ಹೋಗುತ್ತೆ. Probably in fact gold silver ಜಾಸ್ತಿ ಆ್ಯಕ್ಚುಲಿ ಅಪ್ಸೈಡ್ ಕೊಡಲಿಲ್ಲ ಅಂದರೆ ಆ ದುಡ್ಡು ಗೋಲ್ಡ್ ಸಿಲ್ವರಿಂದ ಕ್ರಿಪ್ಟೋ ಕರೆನ್ಸಿಗೆ ಹೋಗ್ಬೋದು, ಇಲ್ಲ ಸ್ಟಾಕ್ ಮಾರ್ಕೆಟಿಗೆ ಬರ್ಬೋದು. ಆದ್ದರಿಂದ ಸ್ನೇಹಿತರೆ, ನೀವು ಅದ್ರ ಪ್ರಕಾರ ಫ್ಯೂಚರಲ್ಲಿ ನಿಮ್ಮ ಅಲೊಕೇಶನ್ಸನ್ನು ನೋಡ್ಕೋಬೇಕಾಗತ್ತೆ. ಓವರಾಲ್ ಮಾರ್ಕೆಟ್ ತುಂಬಾ ತುಂಬಾ ಸ್ಟ್ರಾಂಗ್ ಆಗಿದೆ. ಮಾರ್ಕೆಟಲ್ಲಿ ಸ್ಟ್ರೆಂತ್ ತುಂಬಾ ಜಾಸ್ತಿ ಇದೆ. ಅದ್ರ ಪ್ರಕಾರ ನೀವು ಟ್ರೇಡ್ ಮಾಡಬೇಕಾಗತ್ತೆ. ಓವರಾಲ್ ಇವಾಗ ಬ್ಯಾಂಕ್ ನಿಫ್ಟಿ ತುಂಬ ಇಂಪಾರ್ಟೆಂಟು. ಅದು 31,000ದ ಲೆವೆಲ್ ಏನಿದೆ ಅದು ತುಂಬ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗಿದೆ. ಆ ರೆಸಿಸ್ಟೆನ್ಸನ್ನು ಬ್ರೇಕ್ ಆಯಿತು ಅಂದರೆ 32,000 ರೇಂಜ್ವರೆಗೂ ಹೋಗೋ ಚಾನ್ಸಸ್ ಇರುತ್ತೆ. ಅದು ಏನಾರು ಇಲ್ಲಿಂದ ರೆಸಿಸ್ಟೆನ್ಸ್ ಕೊಡ್ತು ಅಂದರೆ, ಯಾಕಂದರೆ ಬ್ಯಾಂಕ್ ನಿಫ್ಟಿ ಸ್ಟ್ರೆಂತ್ ಸ್ವಲ್ಪ ಕಮ್ಮಿ ಇದೆ. ಈಗೇನೇ ಅಪ್ಸೈಡ್ ಬಂದರೂ ಇದರಲ್ಲಿ ಆದಷ್ಟು ಬಂದಿರೋ ಅಪ್ಸೈಡು ಶಾರ್ಟ್ ಕವರಿಂಗಿಂದ ಬಂದಿದೆ. ಆದ್ದರಿಂದ ಅಲ್ಲಿ ಇದು ಹೈ ಬೀಟಾ ಸೆಕ್ಟರ್ ಆಗಿರೋದ್ರಿಂದ ಅಲ್ಲಿ ಮತ್ತೆ ರೀಟ್ರೇಸ್ಮೆಂಟ್ಸ್ ಬರೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಸೊ ಆದ್ದರಿಂದ ನೀವು ಸ್ವಲ್ಪ ಕೇರ್ಫುಲ್ ಆಗಿರೋದು ನೋಡಬೇಕಾಗತ್ತೆ. ಓವರಾಲ್ ಸದ್ಯಕ್ಕಂತೂ ಮಾರ್ಕೆಟ್ ಮೊಮೆಂಟಮ್ ತುಂಬಾ ಸ್ಟ್ರಾಂಗ್ ಇದೆ. ಮಾರ್ಕೆಟ್ ಇವಾಗಲೂ ಕೂಡ ಬೈ ಆನ್ ಡಿಪ್ಸ್ ಇರುತ್ತೆ. ಅದ್ರ ಪ್ರಕಾರ ನೀವು ಟ್ರೇಡ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದುವರೆಗೂ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿಲ್ಲ ಅಂದರೆ ಕ್ರೇಜಿ ಮನಿ ಟ್ರಿಕ್ ಟೆಲಿಗ್ರಾಮ್ ಚಾನಲು, ಅದನ್ನು ಕೂಡ ಜಾಯ್ನ್ ಆಗಿ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ.